ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೇವೆ ರೀ, 42ನೇ ಪೇಜ್ನಲ್ಲಿರುವಂತಹ ಸಂಕ್ಷಿಪ್ತ ರೂಪದ ಏನು ಮಾಡೀವಿ, ಅರ್ಥವನ್ನು ನೋಡಿದ್ದೆವು. ಅಂದರೆ ಹೆಂಗೆ ಸಂಕ್ಷಿಪ್ತ ರೂಪವನ್ನು ಮಾಡಬೇಕು ಥಿಯರಿ ನೋಡಿದ್ದೀವಿ ರೀ. ಅದನ್ನು ಎಲ್ಲರೂ ನೋಡ್ರಿ. ಅದು ನೋಡುವುದರಿಂದ ನಿಮಗೇನಾಕತಿ, ಈಸಿ ಆಕತ್ರಿ. ಯಾವಾಗೂ ಥಿಯರಿ ನೋಡಿ ಆದ ಬಳಿಕ ಲೆಕ್ಕ ಬಿಡಿಸ್ರಿ, ಡೈರೆಕ್ಟ್ ಲೆಕ್ಕ ಬಿಡ್ಸಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಬೇರೆ ಬೇರೆ ಟೈಪ್ಗಳು ಇರ್ತಾವೆ, ಎಲ್ಲ ಒಂದೇ ಟೈಪ್ ಬರಂಗಿಲ್ಲ ರೀ, ಬೇರೆ ಬೇರೆ ಟೈಪ್ ಇರ್ತಾವೆ. ನಿಮಗೆ ಥಿಯರಿ ಅರ್ಥ ಆತಂದ್ರೆ ಲೆಕ್ಕಗಳು ಗೊತ್ತಾಗ್ತಾವೆ. ಇನ್ನು ನೋಡ್ರಿ, ಲೆಕ್ಕಾಚಾರ ಮಾಡಿ ಮುಂದಿನ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೀರಿ ಅಂದಾರ್ರಿ. ನೋಡ್ರಿ ಏನೈತಿ, 17 ಡಿವೈಡೆಡ್ ಬೈ 51, 17 ಡಿವೈಡೆಡ್ ಬೈ 51 ಅಂದ್ರೆ ಎಷ್ಟು ಬರ್ತೈತೆ ರೀ? ನೋಡ್ರಿ, ನಾವು 17 ಯಾವುದೂ ಬೇರೆ ಮಗ್ಯಾಗ ಇಲ್ಲ. ಅದ್ರ ಸಂಬಂಧ ಏನು ಮಾಡ್ಬೇಕಾಕತಿ, ಎರಡನ್ ಮಗ್ಯಾಗಿಲ್ಲ, ಮೂರನ್ ಮಗ್ಯಾಗಿಲ್ಲ, 17 17 ಮಗ್ಯಾಗ ಒಂದು ಐತಿ. 17 ಒಂದ್ಲೇ 17 ಮೂರ್ಲೇ ರೀ, 1 ಡಿವೈಡೆಡ್ ಬೈ 3 ಬಂತು. ಹಾಗಾದ್ರೆ ಇಲ್ಲಿ ಏನು ಬರಿಬೋದು, 17 ಡಿವೈಡೆಡ್ ಬೈ 51ರ ಸಂಕ್ಷಿಪ್ತ ರೂಪ, ಸಂಕ್ಷಿಪ್ತ ರೂಪ ಎಷ್ಟಾಕತ್ರಿ, 1 ಡಿವೈಡೆಡ್ ಬೈ 3 ಆಕೈತಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, 64 ಡಿವೈಡೆಡ್ ಬೈ 144, 64 ಡಿವೈಡೆಡ್ ಬೈ 144. ನೋಡ್ರಿ, ಇವು ಎರಡು ಎರಡನ್ ಮಗ್ಯಾಗ ಹೋಗ್ತಾವ್ರಿ, ಎರಡನ್ ಮಗ್ಗಿಲೆ ಹೊಡೆದು ಬಿಟ್ರಿ. 2 ಮೂರ್ಲೆ 6 ರೀ, 2 ಎರಡ್ಲೆ 4, 2 ಏಳಲೆ 14, 2 ಎರಡ್ಲೆ 4. ಇಲ್ಲಿ ಎಷ್ಟು ಬಂತು, 32 72. ಯಾವಾಗೂ ಇದನ್ನ ತಿಳ್ಕೊರಿ, ಏನು ಕೊನೆ ಒಳಗೆ 2 ಅಂತ ಬತ್ತ ತಿಳ್ಕೊರಿ. ಇದು ಎರಡರಲ್ಲಿ ಸಮ ಸಂಖ್ಯೆಗಳು ಬಂದು ಎರಡರಲ್ಲೇ ಫಿಕ್ಸ್ ಭಾಗ ಹೋಗ್ತೈತೆ ಅನ್ನೋದು. 2 ಒಂದ್ಲೆ 2 ರೀ, 2 ಆರ್ಲೆ 12, 2 ಮೂರ್ಲೆ 6, 2 ಆರ್ಲೆ 12. ಎಷ್ಟು ಬಂತು, 16 36 ಬಂತು. ಮತ್ತು ಸಮ ಸಂಖ್ಯೆನ ಬಂದವ್ರಿ, ಮತ್ತು ಎರಡರಲ್ಲೇ ಬಿಡ್ರಿ. 2 ಎಂಟ್ಲೆ 16 ರೀ, 2 ಒಂದ್ಲೆ 2, 2 ಎಂಟ್ಲೆ 16. ನೋಡ್ರಿ ಎಷ್ಟು, 8 ಡಿವೈಡೆಡ್ ಬೈ 18 ಆತು. ನೋಡ್ರಿ, ಮತ್ತೆ ಎರಡರಲ್ಲೇ ಹೋಗಕ್ಕೆ ಸಮ ಸಂಖ್ಯೆ ಅಂದ್ರೆ 2 ನಾಲ್ಕಲೆ 8, 2 ಒಂಬತ್ತಲೆ 18, 4 ಡಿವೈಡೆಡ್ ಬೈ 9. ಹಂಗಾರೆ ಇದಕ್ಕೆ ಇದನ್ನ ಮತ್ತೆ ಮಗ್ಗಿ ಒಳಗೆ ಹೊಡಿಬೋದನ್ರಿ? ಇಲ್ಲ, ಎರಡನ್ ಮಗ್ಯಾಗ ಬರಂಗಿಲ್ಲ. ಎರಡನ್ ಮಗ್ಯಾಗ 2 ಬರ್ತೈತಿ, ಬಟ್ 9 ಬರಂಗಿಲ್ಲ. ಮೂರನ್ ಮಗ್ಯಾಗ 9 ಬರ್ತೈತಿ ರೀ, 4 ಬರಂಗಿಲ್ಲ. ಅದ್ರ ಸಂಬಂಧ ಇದು 4 ಡಿವೈಡೆಡ್ ಬೈ 9 ಇದ್ರದ್ದು ಲಾಸ್ಟ್ ರೀ. ಹಂಗಾದ್ರೆ 64 ಡಿವೈಡೆಡ್ ಬೈ 144ರ ಸಂಕ್ಷಿಪ್ತ ರೂಪ ಎಷ್ಟಾಕತ್ರಿ, 4 ಡಿವೈಡೆಡ್ ಬೈ 9 ಆಕತಿ. ಈ ರೀತಿಯಾಗಿ ಬರೀ. ಮುಂದಿನ ಪ್ರಶ್ನೆ ರೀ, 126 ಡಿವೈಡೆಡ್ ಬೈ 147. ಮೂರನ್ ಮಗ್ಯಾಗ ಹೋಗೈತೆ ನೋಡ್ರಿ. ಈಗ ಎರಡರಲ್ಲೇರ ಹೋಗಂಗಿಲ್ಲ ಇದು, ಯಾಕಂದ್ರೆ ಸಮಸಂಖ್ಯೆ ಐತಿ ಬೆಸಂಖ್ಯೆ ಐತಿ. ಅದ್ರ ಸಮ್ ಮೂರನ್ ಮಗ್ಗಿ ಚೆಕ್ ಮಾಡ್ನು.
ಮೂರು ನಾಲ್ಕಲೆ 12 ರೀ, ಮೂರು ಮೂರು ಎರಡಲೆ ಆರು. ಅದಾದ ಬಳಿಕ ಮೂರು ನಾಲ್ಕಲೆ 12, ಮೂರು ನಾಲ್ಕಲೆ 12, 13 14 ಹೋಯ್ತು, ಮೂರೊಂಬತ್ತಲೆ 27 ಬಂತ್ರಿ. ಹಂಗಾರೆ 42 49 ಬಂತು. ಇನ್ನು ಮತ್ತು ಏಳನ ಮಗ್ಯಾಗ ಹೋಕೈತಿ ನೋಡ್ರಿ. ಏಳನ ಮಗ್ಯಾಗ ಹೋಕೈತಿ. ಏಳು ಆರ್ಲೆ 42, ಏಳು ಏಳೆ 49 is equal to 6 divided by 7 ಆಯ್ತು. ಹಂಗಾದ್ರೆ ಇದು 6 ಮತ್ತು 7 ಯಾವ ಮಗ್ಯಾಗೂ ಹೋಗಂಗಿಲ್ಲ. ಅದರ ಸಂಬಂಧ ಏನು ಮಾಡ್ರಿ, ಏನೇನಾಕೈತಿ, 126 ಡಿವೈಡೆಡ್ ಬೈ 147ರ ಸಂಕ್ಷಿಪ್ತ ರೂಪ ಎಷ್ಟಾಕೈತಿ ರೀ? 6 ಡಿವೈಡೆಡ್ ಬೈ 7 ಆಕೈತಿ. ಮುಂದಿನ ಪ್ರಶ್ನೆಗಳನ್ನ ನೋಡ್ರಿ. ಡಿ ರೀ, ಏನು 525 ಡಿವೈಡೆಡ್ ಬೈ 12, 112. ಇಲ್ಲಿ ಸಮಸಂಖ್ಯೆ ಐತಿ, ಬೆಸಂಖ್ಯೆ ಐತಿ. ಅದರ ಸಂಬಂಧ ಇದು ಎರಡನ ಮಗ್ಯಾಗೂ ಹೋಗಂಗಿಲ್ಲ, ಮೂರನ ಮಗ್ಯಾಗ ಹೋಗಂಗಿಲ್ಲ ರೀ. ನಾಲ್ಕು ಐದು ಏಳನ ಮಗ್ಯಾಗ ಹೋಗೈತಿ ನೋಡ್ರಿ. ಏಳು ಏಳೆ 49 ರೀ, 49 50 51 52 ಆತು ರೀ, ಮೂರು ಆತವು. ಏಳು ಐದ್ಲೆ 35 ಆಕೈತಿ. ಇದು ಏಳು ಒಂದ್ಲೆ ಏಳು ರೀ, ಎಂಟು ಒಂಬತ್ತು 10 11 ಆತು, ಏಳು ಆರ್ಲೆ 42. ಹಂಗಾದ್ರೆ ಇದೇನಾಕೈತಿ, 75 ಡಿವೈಡೆಡ್ ಬೈ 16 ಆಕೈತಿ. ಮತ್ತು ಇದು ಭಾಗ ಹೋಗಂಗಿಲ್ಲ ರೀ. ಅದರ ಸಂಬಂಧ ಏನು ಬರೀದ್ರಿ, 525 ಡಿವೈಡೆಡ್ ಬೈ 112ರ ಇದು ಸಂಕ್ಷಿಪ್ತ ರೂಪ ಎಷ್ಟಾಕೈತ್ರಿ? 75 ಡಿವೈಡೆಡ್ ಬೈ 16 ಆಕೈತಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಭಿನ್ನ ರಾಶಿಗಳನ್ನು ಹೋಲಿಸುವುದು ಅಂತೈತಿ, ಅದರ ಬಗ್ಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.